Hello friends, Rajshree Kitchenಗೆ ಸ್ವಾಗತ. ನಾನಿವತ್ತು ಟೋಕ್ರಿ ಚಾಟ್ ಮಾಡಬೇಕು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ, 2 ಕಪ್ಪು. ಉಪ್ಪು ಸ್ವಲ್ಪ, 1-2 ಸ್ಪೂನ್ ಎಣ್ಣೆ. ಇದೆಲ್ಲ ಮಿಕ್ಸ್ ಮಾಡಬೇಕು. ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ನೋಡಿ, ಕಲಸಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಇದು ರೆಸ್ಟ್ ಬಿಡೋಣ. ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಟಿದ್ದೆ. ಈಗ ಲಟ್ಸೋಣ. ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಈ ಥರ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋಬೇಕು. ಕೆಳಗಡೆ ವುಡನ್ ಕೆಲಸ ಮಾಡ್ತಾ ಇದ್ದಾರೆ, ಅದರಿಂದ ತುಂಬ ಶಬ್ದ ಬರ್ತಾ ಇದೆ. ಒಂದೊಂದೇ ಉಂಡೆ ತೊಗೊಂಡು ಲಟ್ಟಿಸ್ತಾ ಇದ್ದೀನಿ. ಇದು katori chaat ಆಗಿರೋದ್ರಿಂದ ಯಾವುದಾದ್ರೂ ಒಂದು ಸ್ಟೀಲ್ ಕಟೋರಿ ಎಲ್ಲ ಈ ಥರನೇ ಲಟ್ಟಿಸ್ಕೋಬೇಕು. ನೋಡಿ, ಈ ಥರ ಪೂರಿ ಥರ ಲಟ್ಟಿಸ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ತೆಳ್ಳಗೆ, ಚಿಕ್ಕದಿದ್ರೆ ಸ್ವಲ್ಪ ದೊಡ್ಡದಾಗಿ ಎಳಿಬೇಕು, ದೊಡ್ಡದಿದ್ರೆ ಕಟ್ ಮಾಡ್ಕೊಂಡ್ರಾಯ್ತು. ನೋಡಿ, ನಮಗೆ ಯಾವ ಸೈಜಾದ್ರು ತೊಗೋಬೋದು. ನಾನು ಇದು ಇತ್ತು ತೊಗೊಂಡೆ. ಇದು ಎಣ್ಣೆಗೆ ಹಾಕಿ ಫ್ರೈ ಮಾಡಬೇಕೀಗ. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ, ಹಾಕ್ತಾಯಿದ್ದೀನಿ.
ಇದು ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಬೇಯಿಸಬೇಕು. ಮೆಲ್ಲಗೆ ಬಿಡಿಸ್ಬೇಕಿದು. ಈಗ ಚೆನ್ನಾಗಿ ಒಳಗಡೆನೂ ಬೇಯಿಸಬೇಕು. ಇದೇ ಥರ ಎಲ್ಲನೂ ಫ್ರೈ ಮಾಡ್ಕೋಬೇಕು ಕಟೋರಿ ಶೇಪಲ್ಲಿ. ನೋಡಿ, ಈ ಥರ ಕಟೋರಿ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ದೊಡ್ಡದಾಗಿ ಬಂದಿದೆ ಇದು. ಸ್ವಲ್ಪ ಚಿಕ್ಕದಾಗಿ ಮಾಡಮ್ಮ, ನನಗೆ ತುಂಬ ಮೇಲ್ವರೆಗೂ ತೊಗೋಬೇಡ ಅಂತ ಹೇಳಿದ್ರು ನಮ್ಮ ಮನೇಲಿ. ಅದಕ್ಕೋಸ್ಕರ ನಾನು ಇದೊಂದು ಈ ಥರ ಇದಕ್ಕೆ ಈಗ ತುಂಬೋಣ. ಕಡಲೆಕಾಳು ದೊಡ್ಡದು ಹಾಕ್ತಾಯಿದ್ದೀನಿ. ಬೇಯಿಸಿದ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕ್ತಾಯಿದ್ದೀನಿ, ಬೇಕಾದರೆ ಹಾಕ್ಬೋದು, ಇಲ್ಲ ಅಂದರೆ ಬೇಡ. ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಗ್ರೀನ್ ಚಟ್ನಿ, ಖಾರ ಚಟ್ನಿದು, ಸ್ವೀಟ್ ಚಟ್ನಿ, ಸ್ವಲ್ಪ ನಿಂಬೆ ರಸ ಹಾಕಿದ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಹಾಕ್ತಾಯಿದ್ದೀನಿ. ಮೊಸರು ಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ. ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಚೌಚೌ ಹಾಕ್ತಾಯಿದ್ದೀನಿ, ಸ್ಮಾಲ್ ಚೌಚೌ. ಸ್ವಲ್ಪ ದಾಳಿಂಬೆ ಬೇಕು ಅಂದರೆ ಕಡಲೆ ಬೀಜನೂ ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ನಿಮಗೆ ಇದು ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ಹೊಸ ರೆಸಿಪಿ ಬೇಕಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ. Thank you.